ಯಾಕೆ ಮಾಡಿದಿರಿ ಇದನ್ನು ನೀವು? ನಿಮ್ಮ ಸ್ವಾರ್ಥಕ್ಕೆ ಮಾಡಿದ್ದೀನ, ನಿಮ್ಮ ಸ್ವಾರ್ಥಕ್ಕೋಸ್ಕರ ತಾನೇ ನೀವು ಅಧಿಕಾರ ನಿಮಗೆ ಬೇಕು ಅಂತಲೇ ಮಾಡಿದ್ದೀರಿ. ಆ ಥರ ಮಾಡಬಾರ್ದಿತ್ತು ನೀವು ಇದನ್ನು.
ಆ ಮಿನಿಸ್ಟ್ರು ಓಡಾಡ್ತಾರೆ, ಅವ್ರಿಗೆ ಗೊತ್ತಾಗಲ್ವ? ಗೊತ್ತಾಗುತ್ತೆ ಅವ್ರಿಗೂ, ಬಟ್ ಅವ್ರ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಈ ಫ್ರೀ ಕೊಡೋಕ್ಕೆ ದುಡ್ಡಿಲ್ಲ, ಮತ್ತು ಇನ್ನು ಅದೆಂತ ಮಾಡ್ತಾರೆ?
ಎನ್ ಟಿ ಎಸ್ ಎಲ್ಲ ಅಷ್ಟೊಂದು ಸೈಟೆಲ್ಲ ಹೆಂಗೆ ಮಾಡಿ ಹೆಂಗೆ ಬಂತು? siddaramaiah ಗೊತ್ತಿಲ್ಲದಲೇ ಬಂದ್ಬಿಡ್ತಾ?
ಕೂಡ
ಸರ್ಕಾರದಲ್ಲಿ ದುಡ್ಡು ಬಿ ಜೆ ಪಿ ಸರ್ಕಾರದವ್ರು ಕಿತ್ಕೊಂಡು ಎಲ್ಲ ತಿನ್ ತಿನ್ಕೊಂಡು ಹೊರ್ಟೋಗಾರೆ. ಆ ನಷ್ಟನ ತುಂಬೋದಕ್ಕೆ ಇವರು ರೆಡಿ ಮಾಡ್ತಾ ಇದ್ದಾರೆ, ಯಾರು ಕಾಂಗ್ರೆಸ್ ಸರ್ಕಾರದವರು.
ರೆಡಿ ಮಾಡ್ತಿದ್ದಾರೆ ಅಂತ.
ಮಾಡಿದಾರಲ್ಲ ಈಗಾಗಲೇ K S R T C bus, B M T C bus, K E B ಇದು, ವಾಟ್ರದು, ಹಾಲ್ದೆಲ್ಲ ಮಾಡಿದ್ದಾರೆ. ಏನು ಕಮ್ಮಿ ಮಾಡಿದ್ರೆ ಇವಾಗ ಇಲ್ಲಿ ಕಿತ್ಕೋತಾರೆ, ಇಲ್ಲಿ ಕೊಡ್ತಾರೆ.
ಲೋನ್ಗಳು ಕಟ್ಟೋಕ್ಕಾಗ್ತಾಯಿಲ್ಲ, ಗಾಡಿ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಮನೆ ಸಂಸಾರ ನೋಡ್ಕೊಳಕ್ಕಾಗ್ತಾಯಿಲ್ಲ, ಸಾಲಗಳು ಜಾಸ್ತಿ ಆಗ್ತಾಯಿದೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಸರ್, ಈಗ ಆಲ್ಮೋಸ್ಟ್ ಎರಡು ವರ್ಷ ಆಗ್ತಾ ಬಂತು ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂದು. ಬಸ್ ಫ್ರೀ ಅಂತೇಳಿ ಎಲ್ಲ ಮಹಿಳೆಯರಿಗೆ ಕೊಟ್ಟಿದ್ರು. ಈಗ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ, ಹೇಗಿದೆ?
ದಯವಿಟ್ಟು ಮಾಡಬಾರ್ದಾಗಿತ್ತು. ಏಕೆಂದರೆ ಇವರು ಫ್ರೀ ಫ್ರೀ ಅಂತ ಎಲ್ಲ ಮಾಡಿಬಿಟ್ಟು ಎಲ್ಲ ಸರ್ಕಾರ ಬಗ್ಸೋಕ್ಕೆ ನಷ್ಟ ಆಗುತ್ತೆ. ಅದ್ರ ಬದಲು ಈಗ ಏನು ಗೊತ್ತಾ, ಸ್ವಲ್ಪ ಪರ್ಸೆಂಟೇಜ್ ಕಡಿಮೆ ಮಾಡಬೇಕಿತ್ತು. ಪರ್ಸೆಂಟೇಜ್ ಕಡಿಮೆ ಮಾಡಿ ಎಲ್ಲರಿಗೂ ಅನುಕೂಲ ಆಗಿರೋದು. ಬಸ್ ಆಗ್ಬೋದು, ಕರೆಂಟ್ ಆಗ್ಬೋದು. ಮತ್ತು ಈಗ ಎರಡು ಸಾವಿರ ಅಂತ ಮಾಡಿ ಎರಡು ಸಾವಿರನ ಇವತ್ತು ಕೊಡ್ತಾಯಿದ್ದಾರೆ, ಎಲ್ಲರಿಗೂ ಕೊಡ್ತಾಯಿದ್ದಾರೆ. ಎರಡು ಸಾವಿರದ ಬದಲು ಅರುವತ್ತು ವರ್ಷ ಮೇಲ್ಪಟ್ಟವ್ರಿಗೆ ನಾಲ್ಕು ಸಾವಿರ ಕೊಟ್ಟಿದ್ರೆ ಇವತ್ತು ನಮ್ಮ ತಂದೆ ತಾಯಿ ಇದ್ದಂಗೆ ಬೇರೆ ತಂದೆ ಇವತ್ತು ಯಾವ ತಂದೆ ತಾಯಿನ ಮಕ್ಳುಗಳು ತಂದೆ ತಾಯಿನ ಸಾಕೋದಿಲ್ಲ ಸರಿಯಾಗಿ. ಅದ್ರ ಬದಲು ಅವ್ರಿಗೆ ಕೊಟ್ಟಿದ್ರೆ ಎಷ್ಟೋ ಹೆಲ್ಪ್ ಆಗಿ ವಯಸ್ಸಾಗಿರೋ ಏಳು ಪರ್ಸನ್ಗೆ ತುಂಬ ಹೆಲ್ಪ್ ಆಗಿರೋದು. ಬಟ್ ಇವರೆಲ್ಲ ಸ್ವಲ್ಪ ಫ್ರೀ ಫ್ರೀ ಅಂತ ಮಾಡಿ ನೋಡಿ ಇವಾಗೆಲ್ಲ ಮತ್ತೆಲ್ಲ ಜಾಸ್ತಿ ಮಾಡ್ತಾಯಿದ್ದಾರೆ. ವಾಟರ್ ಬಿಲ್ ಮಾಡಬೇಕಂತ ಇದ್ದಾರೆ. ಮೊನ್ನೆ ಕರೆಂಟ್ ಇದು K S R T C bus, B M T C ಇದೆಲ್ಲ ಜಾಸ್ತಿ ಮಾಡಿದ್ರು.
ಹಾಲಿನ ದರ ಈಗ ಐದು ರೂಪಾಯಿ ಜಾಸ್ತಿ.
ಹಾಲಿನ ದರ ಮತ್ತೆ ಮಾಡಬೇಕು ಅಂತ ಇದ್ದಾರೆ ಈಗಾಗಲೇ, ಅದನ್ನು ಮಾಡಬಾರ್ದು. ಇದೆಲ್ಲ ವೇಸ್ಟು ರೀ. ಇವರು ಮಾಡಿ ಕಾಂಗ್ರೆಸ್ ಸರ್ಕಾರ ಮಾಡಬಾರ್ದಿತ್ತು, ಇದನ್ನು ಮಾಡಬೇಕು. ಇವರು ಇದ್ರ ಬಗ್ಗೆ ತನಿಖೆ ಮಾಡಿ ಯಾವ ರೀತಿ ಮಾಡಿದ್ರೆ ಒಳ್ಳೇದಾಗುತ್ತೆ ತನಿಖೆ ಮಾಡಿ ಮಾಡಿದರೆ ಬೆಟರ್ ಬೆಟರ್ ಆಗಿತ್ತು. ಬಟ್ ಇವರೆಲ್ಲ ಫ್ರೀ ಫ್ರೀ ಅಂತ ಮಾಡಿ ಇವಾಗೆಲ್ಲ ಅದ್ರ ಮೇಲೆ ಹೊರ ಇದ್ರ ಮೇಲೆ ಹೊರ ಎಲ್ಲ ಹಾಕಿ ಎಲ್ಲ ಜನಕ್ಕೂ ಅನಾನುಕೂಲ ಮಾಡ್ತಾರೆ. ಇದೆಲ್ಲ ಮಾಡಿದ ತಪ್ಪು ನಮ್ಮ ಅಭಿಪ್ರಾಯ ಇದು.
ಸರ್, ಈಗ ನೋಡೋದಾದ್ರೆ ಬಸ್ ಫ್ರೀ ಬಿಟ್ಟ ಮೇಲೆ ಆಟೋದವರಿಗೆ ಏನಾದ್ರು ಸಮಸ್ಯೆ ಆಯ್ತಾ ಸರ್?
ಸರ್ ತುಂಬ ಸಮಸ್ಯೆನೇ ಆಗಿದೆ, ತುಂಬಾ ಸಮಸ್ಯೆ ಆಗಿದೆ. ಯಾಕೆ ಗೊತ್ತಾ, ಇವಾಗ ಇವತ್ತೆಲ್ಲ ಫ್ರೀ ಫ್ರೀ ಅಂತ ಬಿಟ್ಟರೆ ನಮ್ಮ ಮಾಡಿ ಜನ ಯಾರು ಬರ್ತಾರೆ? ಈಗ ಆಲ್ಮೋಸ್ಟು ಮಧ್ಯಮ ವರ್ಗದವರೇ ರಿಕ್ಷಾದಲ್ಲಿ ಓಡಾಡ್ತಿದ್ದು. ಇವು ಮಧ್ಯಮ ವರ್ಗದ ಏನಾಗಿದೆ, ಇವಾಗೆಲ್ಲ ಬಸ್ ಫ್ರೀ ಮಾಡಿ ಬಸ್ಗೆ ಹೋಗ್ತಾರೆ, ಇನ್ನು ರಿಕ್ಷಾಗೆ ಎಲ್ಲಿ ಬರ್ತಾರೆ? ಬರಲ್ಲ. ಇವರು ಇದನ್ನು ಮಾಡಿದ್ದು ಫಸ್ಟು ತಪ್ಪು ಇದು.
ಸರ್, ಆದರೆ ಹೇಳಿದರು ಯಾವುದೇ ಸಮಸ್ಯೆ ಇಲ್ಲ, ಎರಡು ಸಾವಿರ ರೂಪಾಯಿ ಹಣ ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಇನ್ನೂರು ಇಪ್ಪ ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೇವೆ ಅಂತೇಳಿ.
ದಯವಿಟ್ಟು ನಾನು ಹೇಳ್ತಾ ಇದ್ದೀನಲ್ಲ, ಇದನ್ನು ಮಾಡಿದ ಮೊದಲನೇ ತಪ್ಪು ಸೊ ಕಾಂಗ್ರೆಸ್ ಸರ್ಕಾರ ಇದು ಮೊದಲನೇ ತಪ್ಪೇ ಇದು ಮಾಡಿದ್ದು, ಮಾಡಬಾರ್ದಿತ್ತು. ನಾನು ಹೇಳಿದ್ನಲ್ಲ, ಈಗ ಕರೆಂಟ್ ಫ್ರೀ ಮಾಡಿದ್ರಲ್ಲ, ಅದ್ರ ಬದಲು ಯೂನಿಟ್ ರೇಟ್ ಕಡಿಮೆ ಮಾಡಲಿ. ಇವತ್ತು ಸರ್, ಇವತ್ತು ಬೆಂಗಳೂರಲ್ಲಿ ಎಲ್ಲ ದುಡಿತಾರೆ, ಇವತ್ತು ಯಾರೇನು ಇದಿಲ್ಲ. ಯೂನಿಟ್ ರೇಟ್ ಕಡಿಮೆ ಮಾಡಿದರೆ ಇದೆಲ್ಲರಿಗೂ ಅನುಕೂಲ ಆಗುತ್ತೆ. ಅವಾಗ ಸರ್ಕಾರ ಬಗ್ಸಕ್ಕೂ ನಷ್ಟ ಆಗ್ತಾ ಇರಲಿಲ್ಲ ಇದು.
ಸರ್, ಈಗ ನೀವು ಯೂನಿಟ್ ರೇಟ್ ಕಡಿಮೆ ಮಾಡಿ ಅಂತ ಹೇಳಿದರು, ಆದರೆ ಕರೆಂಟ್ ಬಿಲ್ ಎಲ್ಲರಿಗೆ ಫ್ರೀ ಅಂತ ಹೇಳಿದರು, ಯೂನಿಟ್ ಮೇಲೆ ಜಾಸ್ತಿ ಮಾಡಿದರು.
ಹೌದು ಹೌದು, ಅದು ಮ ಅದನ್ನೇ ಹೇಳ್ತಾ ಇದ್ದೀನಲ್ಲ, ಈಗ ಮತ್ತೆ ಯೂನಿಟ್ ರೇಟ್ ಜಾಸ್ತಿ ಮಾಡಿದ್ರೆ ಇವಾಗ ಅಲ್ಲೇನೆ ಅದು ತಪ್ಪಲ್ವ? ಅದು ಮಾಡಬಾರ್ದಾಗಿತ್ತು ಅದನ್ನು.
ಇವ್ರು ಮಾಡಿದ ತಪ್ಪು ಇದು. ಸ ಕಾಂಗ್ರೆಸ್ ಸರ್ಕಾರ ಇದನ್ನು ಮಾಡಬಾರ್ದಾಗಿತ್ತು ಇದನ್ನೆಲ್ಲ. ಇದು
ಆದರೆ ಕಾಂಗ್ರೆಸ್ ಹೇಳ್ತಾರೆ ನಾವು ಬಡವರಿಗಿರುವ ಸರ್ಕಾರ ಅಂತೇಳಿ.
ಸರ್ ಅದೆಲ್ಲ ತಪ್ಪು ಸರ್. ಎಷ್ಟು ವರ್ಷ ನಡ್ಸೋಕ್ಕಾಗುತ್ತೆ ಇವರು? ಬಡವ್ರಿಗೆ ಅಂತ ಕೊಟ್ಟು ಎಷ್ಟು ವರ್ಷ ನಡ್ಸೋಕ್ಕಾಗುತ್ತೆ? ಎಲ್ಲ ಬೇಜಾರು ಮಾಡ್ಕೋಬೇಡಿ. ಇವತ್ತು ನಮಗೆ ಕೊಡ್ತಾ ಇದ್ದಾರೆ, ನಮ್ಮ ಮಕ್ಕಳು ತಲೆ ಮೇಲೆ ಎಳಿತಾರಲ್ಲ ತಗೊಂಬಂದು. ಇವತ್ತೆಲ್ಲ ನಾಳೆ ಈಗ ಮಾಡಿದಾರಲ್ಲ, ಈಗಾಗಲೇ K S R T C bus, B M T C bus, K E ಬಿದು, ವಾಟ್ರದು, ಹಾಲ್ದೆಲ್ಲ ಮಾಡಿದ್ದಾರೆ. ಏನು ಕಮ್ಮಿ ಮಾಡಿದ್ರೆ ಇವಾಗ ಇಲ್ಲಿ ಕಿತ್ಕೋತಾರೆ, ಇಲ್ಲಿ ಕೊಡ್ತಾರೆ.
siddaramaiah ಅವರು ಹೇಳಿದ್ರು ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡ್ತಾನೆ, ಗೊಬ್ಬರ ರೇಟ್ ಕಡಿಮೆ ಮಾಡ್ತಾನೆ ಅಂತೇಳಿ.
ಹಾಂ, ಯಾವುದೂ ಮಾಡಲ್ಲ ಇವರು. ಹೇಳಿವಾ ಈ ಕೈಲಿ ಕೊಡ್ತಾರೆ, ಈ ಕೈಲಿ ಕಿತ್ಕೋತಾರೆ. ಇಷ್ಟೇ ಇವ್ರು ಸರ್ಕಾರ ಮಾಡೋದು.
ಕಿತ್ಕೊಳ್ತಾರೆ.
ಇವರು ಮಾಡಬಾರ್ದಿತ್ತು ಇದನ್ನೆಲ್ಲ. ಹೇಳಿದ್ನಲ್ಲ, ಇವ್ರು ಮಾಡಾಗಿದ್ರೆ ಸ್ವಲ್ಪ ಇವರು ಸರ್ಕಾರ ಯತ್ನೆ ಮಾಡಬೇಕಿತ್ತು. ಎರಡು ಸಾವಿರ ಮಾಡಿದ್ರೆ ಇವತ್ತು ವಯಸ್ಸಾಗಿರೋ ತಂದೆ ತಾಯಿ ಇವತ್ತು ಎಷ್ಟು ಕಷ್ಟದಲ್ಲಿದ್ದಾರೆ ಗೊತ್ತಾ? ಅವ್ರಿಗೆ ನಾಲ್ಕು ಸಾವಿರ ಮಾಡಲಿ, ಹೆಲ್ಪ್ ಆಗೋದು. ಇವ್ರಿಗೆ ಇವತ್ತು ದುಡಿಯೋಕ್ಕೆ ಬೆಂಗಳೂರು ನಾನಾ ರೀತಿ ಇದ್ದಾರೆ, ಯಾಕೆ ಮಾಡಬೇಕಿತ್ತು ಎರಡು ಸಾವಿರನ? ಮಾಡಬಾರ್ದಿತ್ತು ಇದನ್ನೆಲ್ಲ ಇವರು.
ಅಧಿಕಾರಕ್ಕೆ ಬರಬೇಕಾದ್ರೆ ಮಾಡಲೇಬೇಕಿತ್ತು.
ಯಾ ಅದೇ ಅದೇ ದುರುಪಯೋಗ. ಬೇಜಾರು ಮಾಡ್ಕೋಬೇಡಿ, ಇದು ಮಾಡಿದ ಇವರು ದುರುಪಯೋಗ ಇದ್ದಾನೆ. ಅಧಿಕಾರ ಯಾಕೆ ನೀವು ಇದನ್ನೆಲ್ಲ ಮಾಡಿ ಮಾಡೋಕ್ಕೆ ಅಧಿಕಾರ ತೊಗೊಳಕ್ಕಾಗ್ಲಿವ ನೀವು? ಯಾಕೆ ಮಾಡಿದಿರಿ ಇದನ್ನು ನೀವು? ನಿಮ್ಮ ಸ್ವಾರ್ಥಕ್ಕೆ ಮಾಡಿದ್ದೀನ, ನಿಮ್ಮ ಸ್ವಾರ್ಥಕ್ಕೋಸ್ಕರ ತಾನೇ ನೀವು ಅಧಿಕಾರ ನಿಮಗೆ ಬೇಕು ಅಂತಲೇ ಮಾಡಿದ್ದೀರಿ. ಆ ಥರ ಮಾಡಬಾರ್ದಿತ್ತು ನೀವು ಇದನ್ನು.
ಆದರೆ ಈಗ siddaramaiah ಅವರು ನೋಡೋದಾದ್ರೆ ನನ್ನ ಹತ್ರ ಪಾನ್ ಕಾರ್ಡ್ ಇಲ್ಲ, ಮನೆ ಇಲ್ಲ, ಕಾರ್ ಇಲ್ಲ, ಮೊಬೈಲ್ ಇಲ್ಲ ಅಂತ ಹೇಳ್ತಾರೆ. ಆದರೆ ನಿನ್ನೆ ಎಲ್ಲ ಮೊನ್ನೆ ಬಂದ ಪೇಪರ್ ವರದಿಯಲ್ಲಿ ದೇಶದ ಅತ್ಯಂತ ಶ್ರೀಮಂತ ಮೂರನೇ ಸಿ ಎಂ ಅಂತೇಳಿ siddaramaiah ಅವರಿದ್ದಾರೆ.
ಬೇಜಾರು ಮಾಡ್ಕೋಬೇಡಿ. ಟೋಟಲ್ ರಾಜಕಾರಣಿಗಳು ಯಾರೂ ಬಡವರಿಲ್ಲ, ಎಲ್ಲಾರು ಒಂದಲ್ಲ ಒಂದು ರೀತಿ ಆಸ್ತಿ ಮಾಡೇ ಇದ್ದಾರೆ. ಬಡವರು ಅಮಾಯಕರು ಬೇರೆ ಇದ್ದಾರೆ. ಇವರೆಲ್ಲ ಯಾರು ರಾಜಕಾರಣಿಗಳು ಎಲ್ಲ ತಪ್ಪು. ಈಗ ಹೆಂಗೆ ಇವಾಗ ಹೆಂಡ್ತಿ ಹೆಸರಲ್ಲಿ ಅಷ್ಟೊಂದು ಸೈಟೆಲ್ಲ ಹೆಂಗೆ ಮಾಡಿ ಹೆಂಗೆ ಬಂತು? siddaramaiah ಗೊತ್ತಿಲ್ಲದಲೇ ಬಂದ್ಬಿಡ್ತಾ?
ನೋಡೋ ಕಾರಣ
ಮೋಡ ಹಗರಣ ಸುಮ್ಮನೆ ಬರ್ತದೆ ಸರ್. ಅದೆಲ್ಲ ತಪ್ಪು ಮಾಹಿತಿ. ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು. ಇದರಲ್ಲಿ ಯಾರು ರಾಜಕಾರಣಿಗಳೇನು ಯಾರೇನು ಪ್ರಾಮಾಣಿಕರಿಲ್ಲ, ಎಲ್ಲ ಮಾಡ್ತಾಯಿದ್ದಾರೆ. ಆದರೂ ಜನಸಾಮಾನ್ಯರಿಗೆ ಒಳ್ಳೇದು ಮಾಡಿದ್ರೆ ಇನ್ನೂ ಮುಂದಕ್ಕೆ ಬರೋ ಇನ್ಮೇಲಾದರೂ ಇದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆ ಮಾಡಿ ಇನ್ನು ಮುಂದಕ್ಕಾದರೂ ಇದ್ರ ಬಗ್ಗೆ ತನಿಖೆ ಮಾಡಿ ಮಾಡೋದು ಒಳ್ಳೇದು.
ಒಳ್ಳೇದು ಅಂತ ಹೇಳ್ತೀವಿ.
ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಇದನ್ನು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಚಂದ್ರಶೇಖರ್ ಅಂತ.
ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಬಸ್ ಫ್ರೀ ಅಂತೇಳಿ ಬಿಟ್ಟರು, ಆಟೋದವರಿಗೆ ಹೊಡೆತ ಬಿದ್ದಿದೆಯಾ?
ಹೌದು, ಬಿದ್ದಿದೆ ಸರ್, ತುಂಬ ಬಿದ್ದಿದೆ, ತುಂಬ ಹೊಡೆತ ಬಿದ್ದಿದೆ.
ತುಂಬ ಬಿದ್ದಿದೆ. ಆದರೆ ಈಗ ಹದಿನೈದು ಪರ್ಸೆಂಟ್ ಟಿಕೆಟ್ ದರ ಏರಿಕೆ ಮಾಡಿದ್ದಾರೆ ಬಸ್ನಲ್ಲಿ,
ಅದೇ ಮಾಡಿದ್ದಾರೆ, ಇಲ್ಲಿ ಫ್ರೀ ಕೊಟ್ಟು ಇಲ್ಲಿ ತಗೊತಾ ಇದ್ದಾರೆ ಅಷ್ಟೇ.
ಆ ಕಡೆ ಕೊಟ್ಟು ಈ ಕಡೆ ತಗೊಂಡಿದ್ದಾರೆ.
ಈ ಕಡೆ ತಗೊಳೋದಾಯಿತು, ಗಂಡಸು ಜೋಬು ಖಾಲಿ ಮಾಡ್ತಾಯಿದ್ದಾರೆ.
ಆದರೆ ಏನು ತೊಂದರೆ ಇಲ್ಲ, ಮನೆ ಹೊಡೋತ್ತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದರು.
ಹತ್ತು ಕೆ ಜಿ ಅಕ್ಕಿ ಬರ್ತಾ ಇಲ್ಲ, ಬರೋದು ಐದು ಕೆ ಜಿ ಅಕ್ಕಿಯೇ. ಅದು ಸೆಂಟ್ರಲ್ ಗೌರ್ಮೆಂಟ್ ಎರಡು ಸಾವಿರ ಬರುತ್ತೆ.
ಮನೆ ಹೊಡೋತ್ತಿಗೆ ಎರಡು ಸಾವಿರ
ಹತ್ತು ಜನದಲ್ಲಿ ಒಂದು ಆರು ಜನ ಏಳು ಜನ ಬರ್ತಾಯಿದೆ.
ಫ್ರೀ ಗ್ಯಾರಂಟಿ ಎಲ್ಲ ಕೊಡಬೇಕಿತ್ತ?
ಎಂತ ಬ್ಯಾಡಿತ್ತ ಸರ್, ಈ ರಸ್ತೆ ಅದು ಇದು ಮಾಡಬೇಕಿತ್ತು ಅಷ್ಟೇ ಬಿಟ್ಟು.
ನೀವೀಗ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತೀರಿ, ರಸ್ತೆ ಎಲ್ಲ ಯಾವ ಥರ ಇದೆ ಸರ್?
ಅಯ್ಯೋ, ತುಂಬ ಹದ್ಗೆಟ್ಟು ಹೋಗಿದೆ, ತುಂಬ ಅಂದರೆ ತುಂಬ. ಆ ಮಿನಿಸ್ಟ್ರು ಓಡಾಡ್ತಾರೆ, ಅವ್ರಿಗೆ ಗೊತ್ತಾಗಲ್ವ? ಗೊತ್ತಾಗುತ್ತೆ ಅವ್ರಿಗೂ, ಬಟ್ ಅವ್ರ ಕೈಲಿ ಏನು ಮಾಡೋಕ್ಕಾಗ್ತಾಯಿಲ್ಲ. ಈ ಫ್ರೀ ಕೊಡೋಕ್ಕೆ ದುಡ್ಡಿಲ್ಲ, ಮತ್ತು ಇನ್ನು ಅದೆಂತ ಮಾಡ್ತಾರೆ
ದುಡ್ಡಿಲ್ಲ ಅಂದರೆ ಏನು ಹೇಳ್ತೀರಿ ಮುಖ್ಯಮಂತ್ರಿ ಅವರಿಗೆ?
ಸರ್? ನೀವು ಮಾಡ್ತಾ ಇರೋ ಕೆಲಸ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ನಾಲ್ಕು ರೌಂಡ್ ಹಾಕಿ ಈ ಕಡೆ ಎಲ್ಲ ಬಂದು, ಹಾಂ, ರೋಡಲ್ಲಿ ಹೋಗಿ ನೀವು ಜೀರೋ ಜೀರೋ ಟ್ರಾಫಿಕ್ ಮಾಡ್ಕೊಂಡು ಹೋಗೋದಲ್ಲ, ಟ್ರಾಫಿಕಲ್ಲಿ ಓಡಾಡಿ ಗೊತ್ತಾಗುತ್ತೆ ನಿಮಗೆ.
ಹಾಗೆಂದು ಹೇಳ್ತೀರಿ, ಗೊತ್ತಾಗುತ್ತೆ ಅಂತ ಹೇಳ್ತೀರಿ.
ಹಾಂ, ಅವಾಗ ಅವರೇ ಅವ್ರಿಗೆ ಮ ಇದಾಗುತ್ತೆ.
ಸರ್ ನಿಮ್ಮ ಹೆಸರು?
ಡಾಕ್ಟರ್ ರಾಜ್ಕುಮಾರ್ ಅಲ್ಲ ಸರ್, ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್. ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬಂತು, ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಸಿಗ್ತಿದೆಯಾ ಸರ್?
ಬರ್ತಾ ಇದೆ, ನಮಗೆ ಬರ್ತಾಯಿದೆ.
ಬರ್ತಾ ಇದೆ ಅಂತೆ. ಈ ಬಸ್ ಟಿಕೆಟ್ ದರ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರು,
ನಾವು ಬಸ್ ಹತ್ತಲ್ಲ, ಅದರಿಂದ ನಾವು ಏನು ಕೇಳೋಕೆ ರೂಲ್ಸ್ ಇಲ್ಲ.
ಆದರೆ ಟಿಕೆಟ್ ದರ ಜನಸಾಮಾನ್ಯರ ಸ್ಥಿತಿ ಹೇಳೋದಾದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ತೀರಿ.
ಅದು ತೊಂದರೆ ಆಗುತ್ತೆ ಎಲ್ರಿಗೂ. ಹೌದು, ಜನಸಾಮಾನ್ಯ ತೊಂದರೆ ಆಗುತ್ತೆ.
ಏನು
ಬಡವರು ಇದ್ದಾರೆ, ಸಾಹುಕಾರ ಸಾಹುಕಾರ ಕಾರ್ಗಳಲ್ಲಿ ಹೋಗ್ತಾರೆ, ಓಲಾ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಬಸ್ಸಲ್ಲಿ ಹೋಗೋರು ಅವ್ರಿಗೆ ತೊಂದರೆ ಆಗೇ ಆಗುತ್ತೆ.
ಈಗ ಹಾಲಿನ ದರ ನೋಡೋದಾದ್ರೆ ಐದು ರೂಪಾಯಿ
ಅದು ಜಾಸ್ತಿ ಮಾಡಿದ್ದಾರೆ,
ಏನು ಹೇಳ್ತೀರಿ?
ಅದು ತಪ್ಪು ಸರ್ಕಾರ ಮಾಡ್ತಾ ಇರೋದು. ಸರ್ಕಾರದಲ್ಲಿ ದುಡ್ಡು ಬಿ ಜೆ ಪಿ ಸರ್ಕಾರದವ್ರು ಕಿತ್ಕೊಂಡು ಎಲ್ಲ ತಿನ್ ತಿನ್ಕೊಂಡು ಹೊರ್ಟೋಗಾರೆ. ಆ ನಷ್ಟನ ತುಂಬೋದಕ್ಕೆ ಇವರು ರೆಡಿ ಮಾಡ್ತಾಯಿದ್ದಾರೆ. ಯಾರು?
ರೆಡಿ ಮಾಡ್ತಿದ್ದಾರೆ ಅಂತ.
ಕಾಂಗ್ರೆಸ್ ಸರ್ಕಾರದವರು.
ಅಂದರೆ ಹಾಲಿನ ಮೇಲೆ ರೇಟ್ ಜಾಸ್ತಿ ಮಾಡಿ, ಲಿಕ್ಕರ್ ಮೇಲೆ ರೇಟ್ ಜಾಸ್ತಿ ಮಾಡಿ
ಪ್ರತಿಯೊಂದು ಅವ್ರು ತಿನ್ಕೊಂಡು ಹೋಗಿದ್ದಾರೆ, ಬಿ ಜೆ ಪಿ ಸರ್ಕಾರ ತಿನ್ಕೊಂಡು ಹೋಗಿದ್ದಾರೆ. ಅವ್ರ ನಷ್ಟ ತುಂಬೋದಕ್ಕೆ ಕಾಂಗ್ರೆಸ್ ಸರ್ಕಾರದವರು ಈ ರೀತಿ ಮಾಡ್ತಾಯಿದ್ದಾರೆ ಅಷ್ಟೇ ಸರ್.
ಮಾಡ್ತಿದ್ದಾರೆ ಅಂತ. ಸರ್ ನಮಸ್ತೆ, ನಿಮ್ಮ ಹೆಸರು?
ಶಾಂತಕುಮಾರ್ ಅಂತ ಸರ್. ಈ ಬಸ್ಸು ಫ್ರೀ ಬಿಡೋದ್ರಿಂದ ನೋಡಿ, ಬೆಳಗ್ಗೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಲೇಡೀಸ್ಗಳು ಯಾರು ಆಟೋಗೆ ಎಕ್ಕಲ್ಲ. ಯಾರೋ ಎಮರ್ಜೆನ್ಸಿ ಇರೋರು, ಈ ವಯಸ್ಸಾಗಿರೋರು, ಹೊಸ್ದಾಗಿ ಬಂದಿರೋರು ಅಂಥವ್ರು ಮಾತ್ರ ಬರ್ತಾರಷ್ಟೇ. ನೋಡಿ, ಬೆಳಗ್ಗೆ ಆನ್ ಮಾಡ್ಕೊಂಡು ಕೂತ್ಕೊಂಡ್ರು ಐನೂರು ರೂಪಾಯಿ ಸಂಪಾದನೆ ಮಾಡಿಲ್ಲ. ರಾತ್ರಿ ಹೊತ್ತು ಹನ್ನೊಂದು ಗಂಟೆ ತನಕ ಕಾದ್ರೂ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾರೆ ಹೊರತು ಆಟೋ ಕೈ ಹಾಕಲ್ಲ ಯಾರು. ತುಂಬ ಕ್ರಿಟಿಕಲ್ ಆಗಿದೆ. ಅದರಲ್ಲಿ ಬೈಕ್ ಟ್ಯಾಕ್ಸಿ ರ್ಯಾಪಿಡೋದವರಿಂದ ಅಂತೂ ಇನ್ನೂ ಫುಲ್ಲು ಪ್ರಾಬ್ಲಮ್ ಆಗಿದೆ. ಲೋನ್ಗಳು ಕಟ್ಟೋಕ್ಕಾಗ್ತಾಯಿಲ್ಲ, ಗಾಡಿ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಮನೆ ಸಂಸಾರ ನೋಡ್ಕೊಳಕ್ಕಾಗ್ತಾಯಿಲ್ಲ, ಸಾಲಗಳು ಜಾಸ್ತಿ ಆಗ್ತಾಯಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಆಟೋ ಡ್ರೈವರ್ಸ್ಗಳು ನಾವು.
ಈಗ ನೋಡೋದಾದ್ರೆ ಟಿಕೆಟ್ ದರ ನೋಡಿದರೆ ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಮಾಡಿದ್ದಾರೆ.
ಹೌದೌದು ಸರ್, ಎಲ್ಲ ಸ್ಟಾಪ್ ಮಾಡ್ಬೇಕು ಸರ್ ಆದಷ್ಟು ಬೇಗ, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಎಲ್ಲರಿಗೂ.
ಈಗ ಆ, ಜನಸಾಮಾನ್ಯರ ಸ್ಥಿತಿ ನೋಡೋದಾದ್ರೆ ಹಾಲಿನ ರೇಟ್ ಐದು ರೂಪಾಯಿ ಜಾಸ್ತಿ ಮಾಡಿದ್ರು.
ಸರ್, ಎಲ್ಲ ಜಾಸ್ತಿ ಆಗ್ತಾಯಿದೆ. ಆಟೋದು ಐದು ರೂಪಾಯಿ ಮೀಟ್ರ್ ಜಾಸ್ತಿ ಮಾಡ್ತೀನಿ ಅಂದರು, ಅದು ಮಾಡಿದ್ರೆ ಇನ್ನೂ ಕೂಡ ನಮಗೆ ಪ್ಯಾಸೆಂಜರ್ ಇವಾಗೇ ಖಾಲಿ ಹೊಡಿತಾ ಇದ್ದೀರಿ, ಅದರಲ್ಲೂ ಬ ಏನು ಏನು ಬರೋಕ್ಕಾಗಲ್ಲ. ಐದು ರೂಪಾಯಿ ಜಾಸ್ತಿ ಆಯ್ತು ಅಂದರು ನೋಡಿ, ಅದನ್ನು ಮಾಡಿಲ್ಲ ಮಾಡ್ತೀನಿ ಅಂತೇಳಿ ಅದೂ ಇನ್ನೂ ಪೆಂಡಿಂಗಲ್ಲೇ ಇಕ್ಕವ್ರೆ. ಇವಾಗ ನೋಡಿ, ಎಲ್ಲ ಆಟೋಗಳು ಒಂದೊಂದು ಸ್ಟ್ಯಾಂಡಲ್ಲಿ ನೋಡಿದ್ರು ಇಪ್ಪತ್ತರಿಂದ ಮೂವತ್ತು ಆಟೋಗಳು ನಿಂತಿರ್ತವೆ. ಈ ರೋಡಲ್ಲಿ ಏನಿಲ್ಲ ಅಂದರೂ ಒಂದು ನೂರು ಇನ್ನೂರು ಗಾಡಿಗಳು ನಿಂತಿರ್ತವೆ. ಯಾವ ಗಾಡಿಗೂ ಬಿಸ್ನೆಸ್ ಇಲ್ಲ. ಎಲ್ಲ ನೋಡಿ, ಯಾವುದೋ ಒಂದು ಬುಕ್ಕಿಂಗ್ ಬರುತ್ತೆ, ಪಾಪ ಅದರಲ್ಲೂ ಕಿತ್ಲಾಡ್ಕೊಂಡು ಹೊಡಿಬೇಕು. ನಮಗೆ ಬೀಳುತ್ತೋ ಅವ್ರಿಗೆ ಬೀಳುತ್ತೋ ಹೇಳೋಕ್ಕಾಗಲ್ಲ. ಅದರಲ್ಲಿ ಬಿದ್ದರೂ ಒಂದು ಐವತ್ತು ನೂರು ರೂಪಾಯಿ ನಾವು ಉಳಿಸ್ಬೋದು ಅಷ್ಟೇ, ಅದ್ರ ಮೇಲೆ ಉಳ್ಸೋಕ್ಕಾಗಲ್ಲ. ತುಂಬ ಕಷ್ಟ ಆಗಿದೆ ಆಟೋ ಡ್ರೈವರ್ಗಳ ಜೀವನಗಳಂತೂ.
ಏನು ಹೇಳ್ತೀರಿ siddaramaiah ಅವರಿಗೆ?
ನೋಡಬೇಕು ಸಾಹೇಬರು, ಏನೋ ಆಟೋ ಡ್ರೈವರ್ಗಳು ಕಷ್ಟ ಅರ್ಥ ಮಾಡಿಕೊಂಡು ಏನೋ ಒಂದು ಆಟೋ ಡ್ರೈವರ್ಗಳಿಗೋಸ್ಕರ ಒಂದು ಏನೋ ಒಂದು ಫಂಡ್ ಅಂತ ಒಂದು ರಿಲೀಸ್ ಮಾಡಿದ್ರೆ ಏನೋ ಒಂದು ಎಲ್ಪ್ ಆಗುತ್ತೆ. ಸ್ವಲ್ಪ ಇ ಎಮ್ ಐಗಳು ಜಾಸ್ತಿ ಆಗ್ತಾಯಿದ್ದಾವೆ ಬರ್ತಾ ಬರ್ತಾ ಹೊರತು ಕಡಿಮೆ ಅಂತೂ ಆಗ್ತಾಯಿಲ್ಲ. ಸ್ವಲ್ಪ ನೋಡಿ, ಸ್ವಲ್ಪ ನೋಡಿಕೊಂಡು ತಿಳ್ಕೊಂಡು ಸ್ವಲ್ಪ ಆಟೋ ಡ್ರೈವರ್ಸ್ಗಳ ಕಡೆ ಸ್ವಲ್ಪ ಗಮನ ಕೊಡಿ, ಏನೋ ಒಂದು ಎಲ್ಪ್ ಆಗುತ್ತೆ ನಿಮ್ಮ ಕಡೆಯಿಂದ. ಅಷ್ಟೇ ಸರ್ ಕೇಳ್ಕೊಳೋದು, ಇನ್ನೇನಿಲ್ಲ ನಾವು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.